ಜಗಜ್ಯೋತಿ ಬಸವೇಶ್ವರರ ಜಯಂತಿ ಪ್ರಯುಕ್ತ GanakaRanga ರಿಜಿಸ್ಟರ್ ಧಾರವಾಡ ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಲೇಖನ ಸ್ಪರ್ಧೆಗೆ ನನ್ನದೊಂದು ಲೇಖನ. ಲೇಖನದ ಶೀರ್ಷಿಕೆ ಸಮಾನತೆಯ ಹರಿಕಾರ ಬಸವಣ್ಣ. ಹನ್ನೆರಡನೇ ಶತಮಾನದ ಕ್ರಿಸ್ತಶಕ ಸಾವಿರದ ನೂರ ಮೂವತ್ತ್ನಾಲ್ಕರ ಮೇ ತಿಂಗಳ ಮೂರರಂದು ಆನಂದನಾಮ ಸಂವ ಆನಂದನಾಮ ಸಂವತ್ಸರ ವೈಶಾಖ ಮಾಸದ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರದಲ್ಲಿ ಬಿಜಾಪುರ ಜಿಲ್ಲೆ ಬಾಗೆ ಬಸವನ ಬಾಗೇವಾಡಿ ಇಂಗಳೇಶ್ವರ ಗ್ರಾಮದಲ್ಲಿ ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಮಾದರಸ ಮಾದಲಾಂಬಿಕೆ ದಂಪತಿಗಳ ಮಗನಾಗಿ ಜನಿಸಿದರು ಈ ಬಸವಣ್ಣ. ತಮ್ಮ ಎಂಟನೇ ವಯಸ್ಸಿನಲ್ಲೇ ಬ್ರಾಹ್ಮಣ ಸಂಪ್ರದಾಯದಂತೆ ಉಪನಯನ ಮಾಡುವಾಗ ಜನಿವಾರ ಧರಿಸಲು ಹೋದಾಗ ಅದನ್ನು ವಿರೋಧಿಸಿ ಸ್ತ್ರೀಯರಿಗಿಲ್ಲದ ಜನಿವಾರ ಪುರುಷರಿಗೇಕೆ ಎಂದು ಟೀಕಿಸಿ ಮನೆಯಿಂದ ಹೊರಟು ಹೋದ ಕೂಡಲ ಸಂಗಮಕ್ಕೆ ಬಂದು ಜಾತವೇದ ಮುನಿಗಳ ಶಿಷ್ಯರಾಗಿ ಸೇರಿಕೊಂಡರು. ಬಿಜ್ಜಳನ ಪ್ರಧಾನಮಂತ್ರಿ ಬಲದೇವನ ಮಗಳಾದ ಜಂಗಾ ಗಂಗಾಂಬಿಕೆಯನ್ನು ವಿವಾಹವಾಗಿ ಅದೇ ಆಸ್ಥಾನದಲ್ಲಿ ಕಾರಣಿಕರಾಗಿ ಕಾಯ ಕಾಯಕ ಶುರು ಮಾಡಿದರು. ಕಾಯಕವೇ ಕೈಲಾಸ ಎಂದರಿತ ಇವರು ಯಾವುದೇ ಕೆಲಸದಲ್ಲಿ ಮೇಲು ಕೀಳೆಂದ ಭೇದವಿಲ್ಲ, ಹುಟ್ಟಿದ ಮೇಲೆ ಏನಾದರೊಂದು ಕಾಯಕ ಮಾಡಲೇಬೇಕು, ಸೋಮಾರಿಯಾಗಿರಬಾರದು ಎಂದು ಹೇಳಿದರು. ಪರಸ್ತ್ರೀ, ಪರಧನ, ಸುಳ್ಳು, ಕೊಲೆ, ದರೋಡೆ, ಸುಲಿಗೆ ಇವೆಲ್ಲವೂ ಘೋರ ಅಪರಾಧ ಎಂದು ಸಾರಿದರು. ಜಾತಿ ಮತ ಭೇದ ಅಸಮಾನತೆಯನ್ನು ಖಂಡಿಸಿ ದೊಡ್ಡ ಪ್ರ ಸಾಮಾಜಿಕ ಕ್ರಾಂತಿಯನ್ನೇ ಹುಟ್ಟುಹಾಕಿದರು. ಶೂದ್ರರಿಗೆ, ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬುವ ಮೂಲಕ ಮೌಢ್ಯದ ಬೀಜವನ್ನು ಕಿತ್ತೆಸೆದರು. ಸ್ತ್ರೀಯರಿಗೂ ಸಹ ಶೈಕ್ಷಣಿಕ, ಆರ್ಥಿಕ, ವೈಚಾರಿಕ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಶ್ರಮಿಸಿ ಶ್ರಮ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದ ಅವರು ಜನಮನ್ನಣೆಗೆ ಪಾತ್ರರಾದರು. ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿ ವಿಶ್ವದ ಆಕಾರದಲ್ಲಿ ಇಷ್ಟಲಿಂಗದ ಪರಿಕಲ್ಪನೆ ಕೊಟ್ಟು ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರೂ ಲಿಂಗಪೂಜೆ ಮಾಡಬಹುದು, ಲಿಂಗವಂತರಾದ ಪ್ರತಿಯೊಬ್ಬರೂ ಶಿವಶರಣರೇ ಎಂದು ಧರ್ಮ ಪ್ರಚಾರ ಮಾಡಿದರು. ದೇವನು ನಿರಾಕಾರ ಸ್ವರೂಪಿ, ತೃಣಮೂಲ ಮಾನವರಾದ ನಾವು ರೂಪ ಕೊಡುವುದು ಸರಿಯಲ್ಲ, ಈ ನಿಸರ್ಗವನ್ನು ಹೊತ್ತ ಬ್ರಹ್ಮಾಂಡವೇ ದೇವರೆಂದು ಹೇಳಿದರು. ಬ್ರಾಹ್ಮಣರಾದ ಮಧುವರಸರ ಮಗಳನ್ನು ಸಮಗಾರ ಹರಳಯ್ಯನ ಮಗನಿಗೆ ಕೊಟ್ಟು ವಿವಾಹ ಮಾಡಿಸಿದ್ದರಿಂದ ಕೆಲ ಸಂಪ್ರದಾಯವಾದಿಗಳಿಂದ ಬಿಜ್ಜಳನ ರಾಜನ ಕೆಂಗಣ್ಣಿಗೆ ಗುರಿಯಾಗಿ ಗಡಿಪಾರು ಶಿಕ್ಷೆ ಅನುಭವಿಸಿದರು. ಬಸವಣ್ಣನವರು ಸಾಮಾಜಿಕ ಕ್ರಾಂತಿಗಳ ಮೂಲಕ ಮೇಲು ಕೀಳು, ಬಡವ ಬಲ್ಲಿದ, ಉಚ್ಚ ನೀಚ, ಕಾಯಕ ಅಸಮಾನತೆ ವಿರುದ್ಧ ಹೋರಾಡಿ ಕ್ರಾಂತಿಯೋಗಿ ಬಸವಣ್ಣ ಎನಿಸಿದರು. ದಯವೇ ಧರ್ಮದ ಮೂಲ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂದು ವಚನದ ಸಾಹಿತ್ಯದ ಮೂಲಕ ಸಾರಿದರು. ಬಸವಣ್ಣರು ಗುಡಿ ಗೋಪುರಗಳನ್ನು ಕಟ್ಟದೆ ಅನುಭವ ಮಂಟಪವನ್ನು ಸ್ಥಾಪಿಸಿ ಸ್ತ್ರೀಯರಿಗೂ ಲಿಂಗ ದೀಕ್ಷೆ ನೀಡುವುದರೊಂದಿಗೆ ಕೆಳವರ್ಗದ ಜನರಿಗೆ ಆಧ್ಯಾತ್ಮಿಕ ಚಿಂತನೆಗೆ ಸಹಕರಿಸಿದರು. ಅವರಲ್ಲಿ ಅವರಲ್ಲಿ ಸೊನ್ನಲಿಗೆ ಪ್ರಮುಖರು ಸೊನ್ನಲಿಗೆಯ ಸಿದ್ದರಾಮ, ನೂಲಿಯ ಚಂದಯ್ಯ, ಮಡಿವಾಳ ಮಾಚಿದೇವ, ಆಯ್ದಕ್ಕಿ ಲಕ್ಕಮ್ಮ, ಸೋಮವ್ವ, ಸತ್ಯಕ್ಕ, ಕಾಳವ್ವ, ಸಂಕ್ಯವ್ವ ಹೀಗೆ ಅನುಭವ ಮಂಟಪದಲ್ಲಿ ಹತ್ತೊಂಬತ್ತು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿದ್ದರೆಂದು ಉಲ್ಲೇಖ ಇದೆ. ಅನುಭವ ಮಂಟಪವೇ ವಿಶ್ವದ ಮೊದಲ ಪಾರ್ಲಿಮೆಂಟ್ ಎನಿಸಿತು. ಬಸವಣ್ಣನವರು ಕೂಡಲಸಂಗಮ ಎಂಬ ಅಂಕಿತನಾಮವನ್ನಿಟ್ಟುಕೊಂಡು ಸಾವಿರಾರು ವಚನಗಳನ್ನು ರಚಿಸಿದರು. ವಚನಗಳ ಮೂಲಕ ಸಮಾಜದ ಓರೆ ಕೋರೆಗಳನ್ನು ತಿದ್ದಿ ಅಸಮಾನತೆ ಹೋಗಲಾಡಿಸಿ ಬಂಡಾಯಗಾರರಾಗಿ, ಕ್ರಾಂತಿಕಾರರಾಗಿ, ಚಿಂತನಕಾರರಾಗಿ, ಪ್ರತಿಪಾದಕರಾಗಿ, ದೀನದಲಿತರ ಬಂಧುವಾಗಿ ಹೋರಾಡಿದರು. ನಳನಾಮ ಸಂವತ್ಸರ ಶ್ರಾವಣ ಶುದ್ಧ ಪಂಚಮಿಯಂದು ಜುಲೈ ಏಳು ಕ್ರಿಸ್ತಶಕ ಸಾವಿರದ ನೂರ ಅರವತ್ತೇಳರಂದು ಕೂಡಲಸಂಗಮದಲ್ಲಿ ಲಿಂಗೈಕ್ಯ ಲಿಂಗೈಕ್ಯರಾದರು. ನಾಣ್ಯದಲ್ಲಿ ಭಾವಚಿತ್ರ ಮುದ್ರಿಸಿಕೊಂಡ ಮೊದಲ ಕನ್ನಡಿಗ ಎಂಬ ಹೆಗ್ಗಳಿಕೆ ಬಸವಣ್ಣರಿಗೆ ಇದೆ. ಸಾವಿರದ ಒಂಬೈನೂರ ಅರವತ್ತೇಳು ಮೇ ಹನ್ನೊಂದರಂದು ಎಂಟುನೂರನೇ ವರ್ಷದ ಲಿಂಗೈಕ್ಯ ದಿನಾಚರಣೆ ಪ್ರಯುಕ್ತ ಹತ್ತೊಂಬ ಹದಿನೈದು ಪೈಸೆಯ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಎರಡು ರೂಪಾಯಿ ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಲಾಯಿತು. ಎರಡು ಸಾವಿರದ ಮೂರರ ಏಪ್ರಿಲ್ ಇಪ್ಪತ್ತೆಂಟರಂದು ಭಾರತದ ಸಂಸತ್ ಭವನದಲ್ಲಿ ಪ್ರತಿಮೆ ಅನಾವರಣ. ಎರಡು ಸಾವಿರದ ಹದಿನೈದರ ನವೆಂಬರ್ ಹದಿನಾಲ್ಕರಂದು ಲಂಡನ್ನಿನ ಲ್ಯಾಂಬೆತ್ನ ಥೇಮ್ಸ್ ನದಿಯಲ್ಲಿ ದಂಡೆಯ ಮೇಲೆ ಪ್ರತಿಮಾ ಅನಾವರಣ. ಹನ್ನೆರಡನೇ ಶತಮಾನದಲ್ಲಿ ಇದ್ದ ಮೌಢ್ಯ ಕಂದಾಚಾರಗಳು ಅಳಿಸಿ ಸಮಾನತೆಯ ಹರಿಕಾರ, ತತ್ವಜ್ಞಾನಿ, ರಾಜನೀತಿಜ್ಞ, ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ ಭಕ್ತಿ ಭಂಡಾರಿ, ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರು ಈ ನಾಡು ಕಂಡ ಶ್ರೇಷ್ಠ ಸಾಂಸ್ಕೃತಿಕ ನಾಯಕರು. ರಚನೆ ಬ್ಯಾಡನೂರು ವೀರಭದ್ರಪ್ಪ ಶಿವಶರಣ ಎಸ್., ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ದೂರವಾಣಿ ಸಂಖ್ಯೆ nine seven four zero one double nine eight nine six. ಧನ್ಯವಾದಗಳು.
ರೇವಣ ಸಿದ್ದಯ್ಯ ಶರಣು ಶರಣಾರ್ಥಿ. ಓಂ ಶರಣರೇ.